ನಮಸ್ಕಾರ ವೀಕ್ಷಕರೇ, News four kannadaಕ್ಕೆ ಸ್ವಾಗತ. ನಾನು ಸತೀಶ್ ಹೊಸಹಳ್ಳಿ. ಹಾಸನ ಸಂಸದ ಶ್ರೇಯಸ್ ಪಟೇಲ್ ಯಾರು ಗೊತ್ತಾ? ಇಪ್ಪತ್ತೈದು ವರ್ಷದ ಸೇಡನ್ನ ತೀರಿಸ್ಕೊಂಡ್ರ ಶ್ರೇಯಸ್ ಪಟೇಲ್. ಪೂರ್ಣ ಮಾಹಿತಿಯನ್ನ ನಾವು ನಿಮ್ಮ ಮುಂದಿಡ್ತಾ ಹೋಗ್ತೇವೆ. ಅದಕ್ಕೂ ಮೊದಲು ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮೂವತ್ತೆರಡು ವರ್ಷ ವಯಸ್ಸಿನ ಶ್ರೇಯಸ್ ಪಟೇಲ್ ತಾತ ಜಿ ಪುಟ್ಟಸ್ವಾಮಿಗೌಡರು. ಇವರು ಸಾವಿರದ ಒಂಬೈನೂರ ತೊಂಬತ್ತ ಎಂಟರಲ್ಲಿ ದೇವೇಗೌಡರ ವಿರುದ್ಧ ಸ್ಪರ್ಧೆಯನ್ನ ಮಾಡಿ ಹಾಸನದಲ್ಲಿ ಕಾಂಗ್ರೆಸ್ಗೆ ಗೆಲುವನ್ನ ತಂದುಕೊಟ್ಟಿದ್ರು. ಆರು ವರ್ಷದವರಿದ್ದಾಗಲೇ ತಂದೆಯನ್ನ ಕಳೆದುಕೊಂಡ ಶ್ರೇಯಸ್ ಪಟೇಲ್ ತಾತನ ಆಶ್ರಯದಲ್ಲಿ ಉತ್ತಮವಾಗಿಯೇ ಬೆಳೆದರು. ಜೊತೆಗೆ ತಾತನ ಗರಡಿಯಲ್ಲಿ ರಾಜಕೀಯ ಕಲೆಗಳನ್ನ ಕಲಿಯುತ್ತಾ ಬೆಳೆದ ಶ್ರೇಯಸ್ ಪಟೇಲ್ ತಾಯಿ ಅನುಪಮ ಮಹೇಶ್ ಎರಡು ಬಾರಿ ಸ್ಪರ್ಧೆಯನ್ನ ಮಾಡಿ ರೇವಣ್ಣ ವಿರುದ್ಧ ಸೋಲನ್ನ ಕಂಡವರು. ನಂತರ ಎರಡು ಸಾವಿರದ ಹದಿನೆಂಟರಲ್ಲಿ ಹದಿನೆಂಟರ ಚುನಾವಣೆಯಲ್ಲಿ ಅನುಪಮ ಮಹೇಶ್ ಅವರಿಗೆ ಟಿಕೆಟ್ ನೀಡದೆ ಸರ್ಕಾರಿ ನೌಕರರ ಸಂಘದ ಮಾಜಿ ಅಧ್ಯಕ್ಷ ಮಂಜೇಗೌಡರಿಗೆ ಬಿ ಫಾರಂ ಅನ್ನ ನೀಡಿತ್ತು ಕಾಂಗ್ರೆಸ್. ನಂತರ ಮೈಸೂರಿನ ಮಹಾರಾಜ ಕಾಲೇಜಿನಲ್ಲಿ ಪದವಿಯನ್ನ ಪಡೆದ ಶ್ರೇಯಸ್ ದಂಡಿಗನಹಳ್ಳಿ ಕ್ಷೇತ್ರದಿಂದ ಜಿಲ್ಲಾ ಪಂಚಾಯತ್ ಚುನಾವಣೆಗೆ ಸ್ಪರ್ಧೆಯನ್ನ ಮಾಡಿ ಗೆಲುವನ್ನ ದಾಖಲಿಸಿದ್ದರು. ಎರಡ್ ಸಾವಿರದ ಇಪ್ಪತ್ತ್ ಮೂರರ ವಿಧಾನಸಭಾ ಚುನಾವಣೆಯಲ್ಲಿ ತಮ್ಮ ಸಾಂಪ್ರದಾಯಿಕ ಎದುರಾಳಿ ರೇವಣ್ಣ ವಿರುದ್ಧ ಸ್ಪರ್ಧೆಯನ್ನ ಮಾಡಿ ರೇವಣ್ಣನಿಗೆ ನೀರನ್ನ ಕುಡಿಸಿದ್ರು. ಶ್ರೇಯಸ್ ಪಟೇಲ್ ಎದುರು ಸ್ಪರ್ಧೆಯನ್ನ ಮಾಡಿ ಕೇವಲ ಎರಡು ಸಾವಿರ ಚಿಲ್ಲರೆ ಮತಗಳ ಅಂತರದಿಂದ ಪ್ರಯಾಸದ ಗೆಲುವನ್ನು ದಾಖಲಿಸಿದ್ದವರು ಎಚ್ ಡಿ ರೇವಣ್ಣ. ಇವರ ಹೋರಾಟವನ್ನ ಗಮನಿಸಿದ ಡಿ ಕೆ ಎರಡು ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ ಇವರಿಗೆ ಹಾಸನ ಲೋಕಸಭಾ ಕ್ಷೇತ್ರಕ್ಕೆ ಟಿಕೆಟ್ ಅನ್ನ ನೀಡಿದ್ರು. ದೇವೇಗೌಡರ ಮೊಮ್ಮಗನ ವಿರುದ್ಧ ಸ್ಪರ್ಧೆಗೆ ಅವಕಾಶವನ್ನ ಮಾಡಿಕೊಟ್ಟಿದ್ದರು. ತಾತನಂತೆ ಚಾಣಕ್ಯ ರಾಜಕಾರಣವನ್ನ ಮಾಡುವ ಶ್ರೇಯಸ್ ಪಟೇಲ್ ಜನಸಾಮಾನ್ಯರ ಜೊತೆಗೆ ಬೆರೆಯುವ ರಾಜಕಾರಣಿ. ಬಿಜೆಪಿ ಜೊತೆ ಹೊಂದಾಣಿಕೆ ಮಾಡಿಕೊಂಡು ಕಾಳಗಕ್ಕಿಳಿದ ರೇವಣ್ಣ ಕುಟುಂಬಕ್ಕೆ ಬಿಜೆಪಿ ಹಾಸನದಲ್ಲಿ ಬಿಗ್ ಶಾಕ್ ನೀಡಿತ್ತು. ಎರಡು ಸಾವಿರದ ಹತ್ತೊಂಬತ್ತರ ಚುನಾವಣೆಯಲ್ಲಿ ಕಾಂಗ್ರೆಸ್ ನೀಡಿದ್ದಂತಹ ಬೆಂಬಲವನ್ನ ಈ ಬಾರಿ ಭಾರತೀಯ ಜನತಾ ಪಕ್ಷ ಹಾಸನದಲ್ಲಿ ನೀಡಲಿಲ್ಲ. ಅದರಲ್ಲೂ ಹಾಸನದ ಮಾಜಿ ಶಾಸಕರೊಬ್ಬರು ತಮ್ಮ ಎಲ್ಲ ಹಿಂಬಾಲಕರನ್ನ ಕಾಂಗ್ರೆಸ್ಗೆ ಕಳಿಸಿ ಶ್ರೇಯಸ್ ಪರವಾಗಿ ಕೆಲಸವನ್ನ ಮಾಡಲಿಕ್ಕೆ ಹೇಳಿ ತಾವು ಮಾತ್ರ ಮೈತ್ರಿ ಧರ್ಮವನ್ನ ಪಾಲನೆ ಮಾಡ್ತೀವಿ ಅಂತ ಹೇಳ್ತಾ ಕೂತ್ರು. ಇದು ಕೂಡ ಹಾಸನದಲ್ಲಿ ಶ್ರೇಯಸ್ ಪಟೇಲ್ ಗೆಲುವಿಗೆ ಪ್ರಮುಖ ಕಾರಣ ಆಯಿತು. ಹಾಸನದ ಇಬ್ಬರು ಬಿಜೆಪಿ ಶಾಸಕರು ಕೂಡ ಕಾಂಗ್ರೆಸ್ ಪರವಾಗಿ ಕೆಲಸವನ್ನ ಮಾಡಿದ್ರು. ಜೊತೆಗೆ ಶ್ರೇಯಸ್ ಪಟೇಲ್ ಯಾರೊಂದಿಗೂ ದ್ವೇಷವನ್ನ ಕಟ್ಟಿಕೊಳ್ಳದ ರಾಜಕಾರಣಿ, ಎಲ್ಲರೊಂದಿಗೂ ಆತ್ಮೀಯವಾಗಿ ಬೆರೆಯುವಂತಹ ರಾಜಕಾರಣಿ. ಇದು ಕೂಡ ಅವರ ಗೆಲುವಿಗೆ ಕಾರಣ ಆಗಿದೆ ಅಂದ್ರೆ ತಪ್ಪಾಗಲಾರದು. ಇದೆಲ್ಲದರ ಜೊತೆಗೆ ದೇವೇಗೌಡರ ಕುಟುಂಬದ ವಿರುದ್ಧ ಸಿಡಿದೆದ್ದಿದ್ದಂಥ ಅಥವಾ ಅವರು ಅವರ ಕುಟುಂಬವನ್ನ ವಿರೋಧಿಸ್ತಕ್ಕಂಥ, ಅವರ ಸರ್ವಾಧಿಕಾರಿ ಧೋರಣೆಯನ್ನ ವಿರೋಧಿಸ್ತಕ್ಕಂಥ ಒಂದು ವರ್ಗ ಹಾಸನದಲ್ಲಿ ಯಾವಾಗಲೂ ಇದೆ. ಜೊತೆಗೆ ಭವಾನಿ ರೇವಣ್ಣನ ದುರಹಂಕಾರಿ ನಡವಳಿಕೆ, ಇವರ ದುರಹಂಕಾರಿ ನಡವಳಿಕೆಗೆ ಬೇಸತ್ತಿದ್ದ ಮತದಾರ ಇವರ ವಿರುದ್ಧ ಮತದಾನವನ್ನ ಮಾಡಲಿಕ್ಕೆ, ಇವರ ವಿರುದ್ಧ ಓಟನ್ನು ಹಾಕುವಂತ ತೀರ್ಮಾನವನ್ನ ಕೈಗೊಂಡಿದ್ದ ಅಂತ ಹೇಳಲಾಗ್ತಾ ಇದೆ ವೀಕ್ಷಕರೇ. ಮತದಾನಕ್ಕೆ ಒಂದು ದಿನ ಮೊದಲು ವೈರಲ್ ಆದಂತ ಏನು ಪೆನ್ ಡ್ರೈವ್ ಪ್ರಕರಣ ಇದೆ, ಈ ಪ್ರಕರಣ ಅಷ್ಟೊಂದು ಕೆಲಸವನ್ನ ಮಾಡಿಲ್ಲ. ಬದಲಾಗಿ ಈ ಬಾರಿ ಅಲ್ಲಿ ಪೆನ್ ಡ್ರೈವ್ ಇರಲಿ, ಸಿ ಡಿ ಇರಲಿ, ಈ ಬಾರಿ ಪ್ರಜ್ವಲ್ ಸೋಲು ಕಟ್ಟಿಟ್ಟಿತ್ತು. ಕಾರಣ ಏನಂದ್ರೆ ಅವರ ದುರಹಂಕಾರಿ ನಡವಳಿಕೆ, ಅವರ ಸರ್ವಾಧಿಕಾರಿ ನಡವಳಿಕೆ ಅವರನ್ನ ಸೋಲಿಸಿದೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ ವೀಕ್ಷಕರೇ. ಸಾವಿರದ ಒಂಬೈನೂರ ತೊಂಬತ್ತ ಒಂಬತ್ತರಲ್ಲಿ ಜಿ ಪುಟ್ಟಸ್ವಾಮಿ ಗೌಡರು ಹಾಸನದಿಂದ ಗೆಲುವನ್ನು ದಾಖಲಿಸಿರ್ತಾರೆ. ಅಲ್ಲಿಂದ ಇಲ್ಲಿಯವರೆಗೆ ಅಂದರೆ ಇಪ್ಪತ್ತೈದು ವರ್ಷಗಳ ಕಾಲ ಕಾಂಗ್ರೆಸ್ ಗೆಲ್ಲಲು ಸಾಧ್ಯವಾಗಿರಲಿಲ್ಲ. ಅಂತ ಕ್ಷೇತ್ರವನ್ನ ಗೆಲ್ಲುವ ಮುಖಾಂತರ ಕಾಂಗ್ರೆಸ್ ವಶಕ್ಕೆ ಕೊಡಿಸಿದ ಕೀರ್ತಿ ಜಿ ಪುಟ್ಟಸ್ವಾಮಿ ಗೌಡರ ಮೊಮ್ಮಗ ಶ್ರೇಯಸ್ ಪಟೇಲ್ ಅವರಿಗೆ ಸಲ್ಲುತ್ತದೆ ಅನ್ನೋದರಲ್ಲಿ ಎರಡು ಮಾತಿಲ್ಲ ವೀಕ್ಷಕರೇ. ಇದರ ಬಗ್ಗೆ ನೀವೇನಂತೀರಾ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮಾಡಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.